ಎಲ್ರಿಗೂ ನಮಸ್ಕಾರ, ನಾನು ಸುನಿಲ್ ಜೋಳಿ ಅಂತ ಮಾತಾಡೋದು. ಇವತ್ತು ನಾನು ಮಾತಾಡೋಕೆ ಬಂದಿರೋ ವಿಷಯ ಏನಂತಂದರೆ Full Meals. ಕಳೆದ ಶುಕ್ರವಾರ ರಿಲೀಸ್ ಆಗ್ತಕ್ಕಂಥ ಆರು ಸಿನಿಮಾಗಳಲ್ಲಿ Full Meals ಚಿತ್ರವು ಕೂಡ ಒಂದು. ಸೊ ಈಗಾಗಲೇ ಸಿನಿಮಾ ರಾಜ್ಯಾದ್ಯಂತ ಯಶಸ್ವಿ ಪ್ರದರ್ಶನ ಕಾಣ್ತಾ ಇದೆ. ಸೊ ಸಿನಿಮಾ ನೋಡಿದವರು ಕೂಡ ಅದ್ಭುತ ಪ್ರತಿಕ್ರಿಯೆ ಬಂದಿದೆ, ಅದಂತೂ ನನಗೂ ಖುಷಿ ಆಯಿತು. ನಾನು ಕೂಡ ಫಸ್ಟ್ ಡೇ ಫಸ್ಟ್ ಶೋನೇ ಸಿನಿಮಾ ನಾನು ನೋಡಿದೆ. ಸೊ ತುಂಬ ಜನ ಕೇಳ್ತಾ ಇದ್ರು, ಅಂದರೆ ನಿಮ್ಮ ಫೇಸ್ಬುಕ್ಕಲ್ಲಿ ಇನ್ಸ್ಟಾಗ್ರಾಮಲ್ಲಿ Full Meals ಬಗ್ಗೆನೇ ಶೇರ್ ಮಾಡ್ತಾ ಇದ್ರಲ್ಲ, ನೀವು ನೋಡಿದ್ದೀರಾ ಅಂತ. ನಾನು ಫಸ್ಟ್ ಡೇ ಫಸ್ಟ್ ಶೋನೇ ಸಿನಿಮಾ ನೋಡಿದೆ. ಸೊ ಇನ್ಫ್ಯಾಕ್ಟ್ ಸಿನಿಮಾ ತಂಡದವರು ಕೂಡ ಬಂದಿದ್ರು, ಅದು ನನಗೆ ಖುಷಿ ಆಯ್ತು ಅಲ್ಲಿ. ಸೊ ನನ್ಗೆ ಸಿನಿಮಾ ನೋಡಿ ತುಂಬ ಖುಷಿ ಆಯ್ತು. ಇನ್ಫ್ಯಾಕ್ಟ್ ಸಿನಿಮಾ ಟ್ರೈಲರ್ ಎಲ್ಲ ನೋಡಿದ್ರು ಇದು ಮಾಮೂಲಿ ಲವ್ ಸ್ಟೋರಿನ ಏನು, ಹೌದು ಲವ್ ಸ್ಟೋರಿನೇ. ಏನಂತಂದ್ರೆ ಈಗ ಎಂಗೇಜ್ಮೆಂಟ್ ಆಗಿರುತ್ತೆ, ಎಂಗೇಜ್ಮೆಂಟ್ ಆಗಿ ಕೂಡ ಫೋಟೋಗ್ರಾಫರ್ ಮೇಲೆಲ್ಲ ಹೋಗೋದು ನಾರ್ಮಲ್. ಅಂದ್ರೆ ಸೊ ಪ್ರೇಮ ಕಥೆಗಳು ಏನೇನ್ ಬಂದಿರ್ತಾವಲ್ಲ ಅದೇ ತರ ಇದ್ರೂ ಕೂಡ ಡಿಫ್ರೆಂಟ್ ಆಗಿದೆ. ಒಬ್ಬ ಫೋಟೋಗ್ರಾಫರ್ ಅವನ ಕಷ್ಟ ನಷ್ಟಗಳು, ಒಬ್ಬ ಮಿಡಲ್ ಕ್ಲಾಸ್ ಹುಡುಗನ ಜೀವನ ತೋರಿಸಿರೋದು, ಅದು ನನಗೆ ತುಂಬಾ ಇಷ್ಟ ಆಯ್ತು. ಅಂದ್ರೆ ನಮ್ಮ ಡೈರೆಕ್ಟರ್ ವಿನಾಯಕ್ ಸರ್ ಬಗ್ಗೆ ನಾನು ಹೇಳಲೇಬೇಕು. ಅವರ ಜರ್ನಿನ ನೋಡ್ಕೊಂಡ್ ಬಂದಿದ್ದೀನಿ. ಅವರ ಶಾರ್ಟ್ ಫಿಲ್ಮ್ಸ್ ಎಲ್ಲ ಮಾಡ್ಕೊಂಡ್ರು, ಡಾಕ್ಯುಮೆಂಟ್ರಿ ಮಾಡಿದ್ದಾರೆ, ಕೆಲವೊಂದು ಸಿನಿಮಾಗಳಲ್ಲಿ ಆಕ್ಟಿಂಗ್ ಕೂಡ ಮಾಡಿದ್ದಾರೆ, ಸಹ ಸಹಾಯಕ ನಿರ್ದೇಶಕರಾಗಿ. ಇದೇ ಫಸ್ಟ್ ಟೈಮ್ ಸೊ ಡೈರೆಕ್ಷನ್ ಮಾಡಿದರೆ. ಅವ್ರದ್ದು ಕೆ ಎಸ್ ಸಿಕ್ಸ್ಟೀನ್ ಅಂತೂ ಮರೆಯೋ ಹಾಗಿಲ್ಲ. ಚಿತ್ರದುರ್ಗದ ಆಂಥಮ್ ಸಾಂಗ್ ಅಂತಾನೆ ಹೇಳ್ಬೋದು. ಲಾಸ್ಟ್ ಸೀನ್ ಅಂತ ಒಂದು ಆಲ್ಬಮ್ ಸಾಂಗ್ ಮಾಡಿದ್ರು. ಸೊ ಅದು ಪ್ಯಾನ್ ಇಂಡಿಯಾ ಆಲ್ಬಮ್ ಸಾಂಗ್, ಅದು ತುಂಬಾ ವೈರಲ್ ಆಗಿತ್ತು, ತುಂಬಾ ಇಷ್ಟ ಆಗಿತ್ತು ಅದೊಂದು ಲವ್ ಸ್ಟೋರಿ. ಸೊ ಫ್ಯಾಷನೇಟ್ ಆಗಿ ಇಟ್ಕೊಂಡು ಒಂದು ಸಿನಿಮಾ ಮಾಡಿದ್ರು. Likith Shetty ಸರ್ ಇದಾರಲ್ಲ ಹೀರೋ, ಅವರೇ ಈ ಸಿನಿಮಾಗೆ ಪ್ರೊಡ್ಯೂಸರು. ಪೆರಲ್ ಅನ್ನೋ ಸಿನಿಮಾದಲ್ಲಿ ಆಕ್ಟ್ ಮಾಡಿದ್ರು, ನಮ್ ದುನಿಯಾ ನಮ್ ಸ್ಟೈಲ್. ಆಮೇಲೆ ಹೀರೋ ಆಗಿ ಕೂಡ ಡಿಫ್ರೆಂಟ್, ಅಂದ್ರೆ ಸಂಕಷ್ಟಕರ ಗಣಪತಿ, ಅಬ್ಬಬ್ಬ ಆಗಿರ್ಬೋದು, ಫ್ಯಾಮಿಲಿ ಪ್ಯಾಕು, ಈಗ Full Meals ತುಂಬಾ ಚೆನ್ನಾಗಿ ಆಕ್ಟ್ ಮಾಡ್ತಾರೆ. ಅವರ ವಾಯ್ಸ್ ತುಂಬಾ ಇಷ್ಟ ಆಯ್ತು ನನಗೆ, ಅವ್ರ ಸ್ಟೈಲು ಅದಿದು. ಆಮೇಲೆ ಹೀರೋಯಿನ್ ನಮ್ಮ ಖುಷಿ ಮೇಡಮ್ ಬಗ್ಗೆ ನಾವು ಹೇಳೋ ಹಾಗೆ ಇಲ್ಲ. The great story of soda ಬುಡ್ಡಿಯಿಂದ ಹಿಡ್ಕೊಂಡು ದಿಯಾ, ಅದನ್ನಂತರೂ ನಾವು ಪಾಪದ ಹುಡುಗಿ ಪಾತ್ರ ಮಾಡಿರೋದು. ಸೊ ಅದನ್ನ ನಾವು ಮರೆಯೋಕೆ ಸಾಧ್ಯನೇ ಇಲ್ಲ ಬಿಡಿ ದಿಯಾನ. ನೀತಿ ಸಿನಿಮಾ ನೋಡಿದ್ದೀನಿ. ಆಮೇಲೆ ಸಣ್ಣ ಪುಟ್ಟಣ್ಣ ಇತ್ತೀಚೆಗೆ ರಿಲೀಸ್ ಆಗಿತ್ತು, ಅವ್ರು ಆ್ಯಕ್ಟ್ ಮಾಡಿದಂಥ ಶಾರ್ಟ್ ಅಂದ್ರೆ ಈ ಕ್ಷಣ ಅಂತ ಒಂದು ಶಾರ್ಟ್ ಫಿಲ್ಮ್ಸ್ ಮಾಡಿದ್ರು. ಆಮೇಲೆ ಎವ್ರಿಥಿಂಗ್ is possible, ಆಮೇಲೆ ಒಂದಿಷ್ಟು ಆಲ್ಬಮ್ ಸಾಂಗ್ ಎಲ್ಲ ಮಾಡಿದ್ರೆ. ಅದು ಅಯ್ಯನ ಮನೆ ವೆಬ್ ಸೀರೀಸ್ ಜಿ ಕನ್ನಡದಲ್ಲಿ, ಅದು ಸೂಪರ್. ಸೊ Tejaswini Sharma ಅವರು ಕೆಲವೊಂದು ಸಿನಿಮಾಗಳು ಅಂದ್ರೆ ಇಂಗ್ಲೀಷ್ ಮಂಜ ಈ ಥರ ಸಿನಿಮಾಗಳೆಲ್ಲ ನೋಡ್ಕೊಂಡ್ ಬಂದಿದ್ದೀನಿ. ಈಗ Full Meals ಬಗ್ಗೆ ಮಾತಾಡೋದಾದ್ರೆ ಒಂದು ಫ್ಯಾಮಿಲಿ ಎಂಟರ್ಟೈನ್ಮೆಂಟ್, ಮಿಸ್ ಮಾಡಬೇಡಿ ಸಿನಿಮಾನ.